Sir Mohan Krishna sir, Mohan Krishna sir, ಈಗ 52,000 ಕೋಟಿ ವಾರ್ಷಿಕವಾಗಿ ಇದಕ್ಕೆ ಗ್ಯಾರಂಟಿಗಳಿಗೆ ಖರ್ಚಾಗ್ತಾ ಇದೆ ಸರ್. ಎಸ್, ಮತ್ತೆ ಮತ್ತೆ ಮೋಹನ್ ಕೃಷ್ಣ ಸರ್ ನಿಮ್ಮನ್ನ ಮಾತಾಡಿಸ್ತೀನಿ. ಕಶ್ಯಪ್ ಸರ್, ಅಲ್ವಾ? ಅಲ್ಲ ಅಲ್ಲ, ಓಕೆ, ಗ್ಯಾರಂಟಿನ ಜನರು ಇಷ್ಟಪಟ್ಟಿದ್ದಾರೆ ಸರ್. ಆರ್ಥಿಕವಾಗಿ ಸಬಲೀಕರಣ ಆಗಿದೆ, ಆರೋಗ್ಯ, ಉದ್ಯೋಗ ಎಲ್ಲನೂ ಆಗಿದೆ ಸರ್. ಉಳಿದಂತೆ ಅಭಿವೃದ್ಧಿಗಳು, ನೀವು ನಾನು ಕೆಲವೊಂದಿಷ್ಟು ಅಂಕಿಅಂಶಗಳನ್ನ ಕಲೆ ಆಗ್ತಿದೆ. ಜಲಸಂಪನ್ಮೂಲಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ ಏನಾಗಿದೆ, ಬೇರೆ ಬೇರೆ ಇಲಾಖೆಗಳ ಅದು ಅನುದಾನ ಬಿಡುಗಡೆನೇ ಆಗಿಲ್ಲ ಸರ್, ಕೆಲಸನೇ ಆಗ್ತಾ ಇಲ್ಲ.
ನೋಡಿ, ನೀವು ನೋಡಿ, ಎತ್ತಿನ ಹೊಳೆ ಯೋಜನೆ ನಮ್ಮ ಸರ್ಕಾರ ಕಳೆದ 2014 ಅಡಿಗಲ್ಲಿಟ್ಟಿತ್ತು. ಇವತ್ತು ಅರ್ಧ ಭಾಗಕ್ಕೆ ನೀರು ಬಂದಿದೆ. ಫಾರ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ನ ಸಮಸ್ಯೆ ಬಗೆಹರಿಸಬಹುದಾಗಿತ್ತು. ಈ
ಸರ್, ಎತ್ತಿನ ಹೊಳೆ ನೀರನ್ನ ಎಲ್ಲಿ ಬಿಟ್ಟಿದ್ದಾರೆ ಅಂತ ಕೇಳಿ ಸರ್.
ಉತ್ತರ ಕೊಡ್ತಾ ಇದ್ದಾರೆ ಸರ್.
ಎಲ್ಲಿ ಒಂದೇ ಒಂದ್ ಕೆರೆ ತುಂಬಿಸಿದೀವಿ ಅಂತ ಕೇಳಿ ಸರ್.
ಸುಮ್ಮನೆ ಕೂತ್ಕೊಳ್ರಿ.
ಎತ್ತಿನ ಹೊಳೆ ನೀರನ್ನ ಎಲ್ಲಿ ಬಿಟ್ಟಿದ್ದಾರೆ ಅಂತ ಕೇಳಿ.
ಇನ್ನೂ ಬಂದಿಲ್ಲ, ನೀರ್ ಬಂದಿಲ್ಲ, ನೀರ್ ಬಂದಿಲ್ಲ.
ಅವ್ರು ಲೆಕ್ಕ ಕೊಡ್ತಾರೆ 2 TMC ನೀರ್ ಹರಿದಿದೆ ಅಂತ.
ಇವತ್ತು ನಾನು ಚಾಲೆಂಜ್ ಮಾಡ್ಬಿಡ್ತೀನಿ,
ಯಾವುದೇ ಕೆರೆಗಳಿಗೆ ನೀರು ಹೋಗಿಲ್ಲ.
ನಾನಿವತ್ತು ಚಾಲೆಂಜ್
ಉತ್ತರ ಕೊಡ್ಲಿ ಅವ್ರು. ಎತ್ತಿನ ಹೊಳೆ ಯಾವ ಕೆರೆ
ಬರ್ತೀನಿ sir.
ಮಾಡ್ಬಿಡ್ತೀನಿ.
Guarantee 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 sir, guarantee sir,
ಚಾನೆಲ್ ನಿಮ್ಮ ಮೀಡಿಯಾದವ್ರನ್ನ ಕಳಿಸಿ ಯಾವ ಕೆರೆಗೆ ತುಂಬಿದೆ ಅಂತ ಹೇಳ್ತೀನಿ.
ಕೇಳಿ, ಹೇಳಿ, ಎತ್ತಿನ
guarantee
ಕೇಳಿ, ಚಿಕ್ಕಮಗಳೂರು ಜಿಲ್ಲೆ ಬೆಳವಾಡಿ ತಾಲೂಕಿಗೆ ಹೋಗ್ರಿ
ಹೊಳೆ ಎಲ್ಲೆಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳಿ. ಯಾವ ಕೆರೆಗಳಿಗೆ ನೀರು ಹೋಗಿದೆ ಲೆಕ್ಕ ಕೊಡ್ತಾ ಇದಾರೆ ಅಷ್ಟೇ, ಲೆಕ್ಕ ಕೊಡ್ತಾ ಇದ್ದಾರೆ.
guarantee ಬಗ್ಗೆ ಮಾತಾಡೋಣ sir. Kashyap sir, guarantee guarantee
ಎತ್ತಿನ ಹೊಳೆ ಯಾವ ಕೆರೆಗಳಿಗೂ ಹೋಗಿಲ್ಲ.
ರೇ. ನಿಮ್ಗೆ ಒಂದು
ಎಲ್ಲಿ ಲೀಕೇಜ್ ಆಗ್ತಾ ಇದೆ
sir,
ಯೋಗ್ಯತೆಗೆ,
ಅಂತ, ಎಲ್ಲಿ ಲೀಕೇಜ್ ಆಗ್ತಾ
guarantee ಬಗ್ಗೆ ಮಾತಾಡೋಣ.
ನಿಮ್ಮ
ಇದೆ ಅಂತ ಮಾಹಿತಿ
Kashyap sir,
ಯೋಗ್ಯತೆಗೆ
ಅವ್ರಿಗೆ.
Kashyap sir, guarantee, Kashyap sir, Kashyap
ಕೇಂದ್ರ ಸರ್ಕಾರದಿಂದ ಬರಬೇಕಾದ ಅನುದಾನದ ಬಗ್ಗೆ ತರ
ಹಾಲೆ ಎತ್ತಿನ ಹೊಳೆ ಹಾಲೆ ನ್ಯೂಟ್ರಲ್ ಮಾಡಕ್ ಕೊಡ್ತಾ ಇದ್ದಾರೆ.
sir, guarantee guarantee ಬಗ್ಗೆ, ಗ್ಯಾರಂಟಿ ಬಗ್ಗೆ ಉಳಿದ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ.
ನೋಡಿ ನೋಡಿ, ಅಭಿವೃದ್ಧಿನೂ ಆಗ್ತಾ ಇದೆ, ಗ್ಯಾರಂಟಿನೂ ಕೊಡ್ತಾ ಇದೀವಿ. ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ, ದೇಶದಲ್ಲಿ ವಿವಿಧ ರಾಜ್ಯಗಳಲ್ಲಿ ಇದು ಆಡಳಿತ ನಡೆಸ್ತಿದ್ದಾರೆ. ಮಹಾರಾಷ್ಟ್ರದಲ್ಲಿ ಪ್ರಾಮಿಸ್ ಮಾಡಿದ್ರು, ಮಧ್ಯಪ್ರದೇಶದಲ್ಲಿ ಪ್ರಾಮಿಸ್ ಮಾಡಿದ್ರು, ಡೆಲ್ಲಿಯಲ್ಲಿ ಪ್ರಾಮಿಸ್ ಮಾಡಿದ್ರು. ಏನಕ್ಕೆ ಇಲ್ಲಿವರೆಗೂ ಅಲ್ಲಿ ಕೊಡ್ತಾ ಇಲ್ಲ? ಅವ್ರ ಬದ್ಧತೆ ಕೇಳಿ ನೀವು. ಸಬಲೀಕರಣ ಒಂದ್ ನಿಮಿಷ ಕೇಳ್ರಿ, ನೀವು
ನಾವು ಉತ್ತರ ಕೊಡ್ಲಾ ಸರ್?
ಬರ್ತೀನಿ ಸರ್, ಬರ್ತೀನಿ ಬರ್ತೀನಿ
ಮಾತಾಡ್ಬೇಕಾದ್ರೆ ನಾ ಮಾತಾಡ್ತೀರಾ?
ಉತ್ತರ ಕೊಡ್ಲಾ?
ನೀವು ಮಾತಾಡಿ, ಸುಮ್ಮನೆ ಕೂತ್ಕೋಬೇಕು, ಸುಮ್ಮನೆ ಕೂತ್ಕೋಬೇಕು.
ಬರ್ತೀನಿ ಬರ್ತೀನಿ ಸರ್. ಎಸ್ ಸರ್, ಬರ್ತೀನಿ ಬರ್ತೀನಿ ಸರ್.
ನಾನು ನಿಮ್ ಭಾಷಣ ಕೇಳಕ್ ಬಂದಿಲ್ಲ, ನಾನು ನಿಮ್
ನಾವು ಮಾತಾಡ್ಬೇಕಾದ್ರೆ ಅವರು
ಎಸ್ ಎಸ್ ಸರ್, ಬರ್ತೀನಿ.
ಭಾಷಣ ಕೇಳಕ್ ಬಂದಿಲ್ಲ.
ಎಸ್ ಸರ್, ಎಸ್ ಸರ್, ಬರ್ತೀನಿ ಬರ್ತೀನಿ.
ಮಾಡಿದ್ದಾರೆ.
ಬಿಹಾರದಲ್ಲಿ ಮೊನ್ನೆ ಸೋಲುವ ಭಯದಿಂದ ಮೋದಿ ಹೋಗ್ಬಿಟ್ಟು 10,000 ರೂಪಾಯಿ ಕೊಟ್ಬಿಟ್ಟು ನಾನು ಮಹಿಳೆಯರ ಪರವಾಗಿದ್ದೀನಿ ಅಂತೆ.
ಹ್ಮ್ ಹ್ಮ್
ಅದೇ ಕರ್ನಾಟಕಕ್ಕೆ ಬಂದ್ರೆ ಗ್ಯಾರಂಟಿ ಟೀಕ್ಸದು ಇವರು.
ಹೌದು, correct.
ಇದು ಡೋಂಗಿತನ. BJP ಅವ್ರದ್ದು ಡಬಲ್ ಸ್ಟ್ಯಾಂಡರ್ಡ್ ಡೋಂಗಿತನ, ಡೋಂಗಿತನ.
Copy paste, copy paste, copy paste, copy paste.
BJP ಅವ್ರದ್ದು ಡೋಂಗಿತನ.
ಸರ್ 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 ನಾವು ಅವಾಗಲೇ ಕ್ಲಿಯರ್ ಮಾಡಿದೀವಿ, ಗ್ಯಾರಂಟಿ ವಿರುದ್ಧ ಇಲ್ಲ,
ಮಹಿಳಾ ವಿರುದ್ಧ ಮಾತಾಡ್ತಾರೆ. ಕರ್ನಾಟಕದಲ್ಲಿ ಬಂದ್ರೆ ಗ್ಯಾರಂಟಿ ವಿರೋಧಿಸೋದು,
ಹೌದು,
ಗ್ಯಾರಂಟಿ ವಿರುದ್ಧ ಇಲ್ಲ.
ಬೇರೆ ಕಡೆ ಹೋದ್ರೆ ಅವ್ರಿಗೆ
ಗ್ಯಾರಂಟಿ
ಇಂಪ್ಲಿಮೆಂಟೇಷನ್ ಮಾಡಬೇಕು, ಎಲ್ಲ ಸರಿಯಾಗಿ ಇಂಪ್ಲಿಮೆಂಟೇಷನ್ ಮಾಡಬೇಕು.
ಬದ್ಧತೆ ಇಲ್ಲ. ಈ ತರ ಯೋಜನೆ ಚಾಲನೆ ನೀಡಕ್ಕೆ ಅವ್ರಿಗೆ ಬದ್ಧತೆ ಇಲ್ಲ.
ಅಲ್ಲ, okay Kashyap sir, yes Kashyap sir, ಅದೇ ಪ್ರಶ್ನೆ ಈಗ.
ನಮ್ಗೆ ಬದ್ಧತೆ ಇದೆ, ಇದನ್ನು ಮಾಡೇ ತೀರ್ತೀವಿ.
ಅಲ್ಲ ಸರ್, ನೀವು ಬಿಹಾರದಲ್ಲಿ ಯಾಕೆ ಪ್ರಶ್ನೆ ಮಾಡಲ್ಲ ಸರ್? ನೀವು ಬಿಜೆಪಿ ರಾಜ್ಯಗಳಲ್ಲಿ ಯಾಕೆ ಪ್ರಶ್ನೆ ಮಾಡಲ್ಲ ಗ್ಯಾರಂಟಿ ಬಗ್ಗೆ?
ಸರ್ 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 ನಾವು ಸರ್ ನಿಮ್ಗೆ ಅವಾಗಲೇ ಹೇಳ್ತಾ ಇದ್ದೀನಲ್ಲ ಸರ್, ಸರ್ ಪ್ಲೀಸ್ ಸರ್, ನಾವು ಸರ್ ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ಟೀಕಿಸ್ತಾ ಇಲ್ಲ.
ದಿವಾಳಿ ಆಗುತ್ತೆ ಆರ್ಥಿಕವಾಗಿ, ಅಲ್ಲಿ ಅಲ್ಲಿ ಎಲ್ಲ ಆಗ್ತಿದೆ. ಹಾಗಾದ್ರೆ ನಿಮ್ ಪ್ರಕಾರ? ಅಲ್ಲ, ಅದೇ ಆಗ್ತಿರೋದು.
ಅರ್ಹ ವ್ಯಕ್ತಿಗಳು ಕೊಡ್ತಾ ಸರ್, ನಾವು ಕೊಡ್ತಾ ಇದೀವಿ.
ಹ್ಮ್
ಆಹಾರ ಭದ್ರತೆ ಯೋಜನೆ ಅಡಿ 80 ಲಕ್ಷ 80 ಲಕ್ಷ.
ಅದು ಸ್ಟಾರ್ಟ್ ಮಾಡಿರೋದು UPA ಸರ್ಕಾರ
ಹ್ಮ್
ಒಂದ್ ನಿಮಿಷ ರೀ, ಕೇಳಿಸ್ಕೊಳ್ಳ ಕೇಳಿ ಅವ್ರಿಗೆ.
2013ರಲ್ಲಿ.
ಅವ್ರು ಮಾತಾಡ್ಬೇಕಾದ್ರೆ ಸುಮ್ಮನೆ
ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್ ಅವರು ಚಾಲನೆ ನೀಡಿರೋದು ಫುಡ್
ಬರ್ತೇನೆ ಬರ್ತೇನೆ ಸರ್, ಬರ್ತೇನೆ ಬರ್ತೇನೆ
ಅಲ್ಲ, ಅವ್ರನ್ನೇ ಮಾತಾಡ್ಬಿಡಿ
ಸೆಕ್ಯೂರಿಟಿ ಆಕ್ಟ್ ಅದು.
ಸರ್, ಬರ್ತೇನೆ.
ಇಲ್ಲ ಅಂತಂದ್ರೆ, ಇಲ್ಲ ಅವ್ರನ್ನೇ ಮಾತಾಡ್ತೀವಿ.
ಇಲ್ಲ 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 ದಿಲೀಪ್ ಅವ್ರು ಇಲ್ಲ.
ಕೇಂದ್ರ ಸರ್ಕಾರ ಕೊಡ್ತಾ 80 ಲಕ್ಷ ಕುಟುಂಬಗಳಿಗೆ ಅನ್ನಭಾಗ್ಯ ಯೋಜನೆ ಕೊಡ್ತಾ ಇದೆಯಲ್ವಾ, 5 ಕೆಜಿ ಅಕ್ಕಿ ಕೊಡ್ತಾ ಇದೆ. ಯಾವತ್ತಾದ್ರೂ ಸಹ ಇದನ್ನ ಸಮಸ್ಯೆ ಅಂತ ಯಾವತ್ತಾದ್ರೂ ಹೇಳ್ಕೊಂಡಿದ್ಯಾ? ಕೃಷಿ ಸಮ್ಮಾನ್ 6,000 ರೂಪಾಯಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಇದು ಸಮಸ್ಯೆ ಆಗಿದೆಯಾ, ಹೊರೆ ಆಗಿದ್ಯಾ? ಮತ್ತೆ ಸುಕನ್ಯಾ ಸಮೃದ್ಧಿ ಯೋಜನೆ ಕೊಡ್ತಾ ಇದೆ. ಮತ್ತೆ ಅದ್ರ ಜೊತೆಗೆ ಆಯುಷ್ಮಾನ್ ಕಾರ್ಡ್, ಯಾವುದೇ ರೀತಿ ಯಾರಿಗಾನ ಆಕ್ಸಿಡೆಂಟ್ ಆದವ್ರಿಗೆ, ಕಾಯಿಲೆ ಆದವ್ರಿಗೆ ಪ್ರತಿಯೊಬ್ಬರಿಗೂ ಸಹ 50,000, 1 ಲಕ್ಷ, 2 ಲಕ್ಷ ಈ ರೀತಿ ಯೋಜನೆಗಳನ್ನ ಕೊಡ್ತಾ ಇದೆ. ಯಾವತ್ತೇ ಆಗ್ಲಿ ಕೇಂದ್ರ ಸರ್ಕಾರ ಇದು ಹೊರೆ ಆಯ್ತಾ ಅಥವಾ ಅಭಿವೃದ್ಧಿ ಮೇಲೆ ಹೊರೆ ಆಯ್ತಾ, ಅಥವಾ ಮತ್ತೆ ಭ್ರಷ್ಟಾಚಾರ ಸೃಷ್ಟಿ ಮಾಡ್ತಾ?
ಅಲ್ಲ, ಕೇಂದ್ರದ್ದು ಸಾಲ ಇದೆ ಸರ್, ಸಾಲ ಇದೆ ಸರ್, ಸಾಲ ಆಗಿದೆ, ಸಾಲ ಆಗಿದೆ, ಡಬಲ್ ಆಗಿದೆ.
ಅಲ್ಲ ಅಲ್ಲ, ಸಾಲ 7,000 ಕೋಟಿ ಇದೆ ಕರ್ನಾಟಕ ರಾಜ್ಯದ, ಅದನ್ನು ನಾವು ಮಾತಾಡ್ಬೇಕಾಗತ್ತೆ.
ಕರೆಕ್ಟ್, ಹೌದು.
ಅದನ್ನು ಯಾಕೆಂತಂದ್ರೆ ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ 54,000 ಕೋಟಿ ಖರ್ಚಾಗ್ತಾ ಇದೆ. ರಾಜ್ಯ ಸರ್ಕಾರ ಸಾಲ ಮಾಡಿರ್ತಕ್ಕಂಥದ್ದು 1,10,000 ಕೋಟಿ. ಅಂದ್ರೆ ಇವ್ರು ಸಾಲ ಮಾಡಿದ್ರು ಗ್ಯಾರಂಟಿ ಕೊಡಕ್ಕಾಗ್ತಾ ಇಲ್ವಾ ಅಂತಕ್ಕಂಥದ್ದು ಒಂದು ದೊಡ್ಡ ಪ್ರಶ್ನೆ ಬರ್ತದೆ. ಇಷ್ಟೆಲ್ಲ ಪ್ರಶ್ನೆಗಳು ನಮ್ಮಲ್ಲೂ ಇದೆ. ನಾವು ಅದನ್ನ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಸರ್, ನಾವ್ ಯಾವತ್ತೂ ಗ್ಯಾರಂಟಿ ವಿರುದ್ಧ ನಾವು ಮಾತಾಡೇ ಇಲ್ಲ. ನಾವು ಮಾತಾಡ್ತಾ ಇರ್ತಕ್ಕಂಥ ಅರ್ಹ ವ್ಯಕ್ತಿಗಳಿಗೆ ಕೊಡಿ ಟ್ಯಾಕ್ಸ್ ಸರ್. ಅವತ್ತು ಸಿದ್ದರಾಮಯ್ಯನವರು ಘೋಷಣೆ ಮಾಡ್ಬೇಕಾದ್ರೆ ಕಾಕಾ ಪಾಟೀಲ್ ನಿನ್ಗೂ ಫ್ರೀ, ಮಾದೇವಪ್ಪ ನಿಂಗೂ ಫ್ರೀ ಅಂದ್ರು. ಆಮೇಲೆ ಏನ್ ಮಾಡಿದ್ರು, ಇದಕ್ಕಿದ್ದಂಗೆ ಬಂದು ಅದ್ರ ಮೇಲೆ ಟ್ಯಾರಿಫ್ಸ್, ಅದ್ರ ಮೇಲೆ ಏನೇನೋ ಕಂಡೀಷನ್ಸ್ ಗಳು ಹಾಕಿದ್ರು. ಟ್ಯಾಕ್ಸ್ ಪೇಯರ್ಸ್ಗೆ ಕೊಡಲ್ಲ ಅಂತಂದ್ರು. ಯಾಕೆ ಕೊಡಲ್ಲ ಸರ್ ಟ್ಯಾಕ್ಸ್ ಪೇಯರ್ಸ್ಗೆ? ಸರ್ ನಿಜವಾಗ್ಲೂ ಸರ್ಕಾರಕ್ಕೆ ದುಡ್ಡು ಕೊಡ್ತಾ ಇರ್ತಕ್ಕಂಥದ್ದು ಅವರೇ ಅಲ್ವಾ ಸರ್? ಅವತ್ತು ಕಾಕಾ ಪಾಟೀಲು ಮಹಾದೇವಪ್ಪ ಟ್ಯಾಕ್ಸ್ ಕಟ್ತಿರ್ಲಿಲ್ವಾ? ಟ್ಯಾಕ್ಸ್ ಪೇಯರ್ ಕೊಡಲ್ಲ ಅಂತ ಇದಕ್ಕಿದ್ದಂಗೆ ಹೇಳ್ಬಿಟ್ರಲ್ಲ. ಮತ್ತೆ 200 ಯೂನಿಟ್ ಅಂತ ಹೇಳ್ಬಿಟ್ಟು ಕಂಡೀಷನ್ ಹಾಕಿದ್ರು.
ಹ್ಮ್
ಇವತ್ತು ಎಷ್ಟು ಮನೆಗೆ ವಿದ್ಯುತ್ ಬಿಲ್ ಬರ್ತಾ ಇದೆ? ನನ್ನ ಮನೆಗೂ ಬರ್ತಾ ಇದೆ ಸರ್. ನಾನು 200 ಯೂನಿಟ್ ಇದೆ ಯೂಸೇ ಮಾಡ್ತಾ ಇಲ್ಲ. ನೀವು ಎಷ್ಟು ಮನೆ ಹೋಗಿ ನೋಡ್ಕೊಂಬನ್ನಿ.
ಹ್ಮ್
ಆದ್ರೆ ಇದ್ರೊಳಗಡೆ ಇರ್ತಕ್ಕಂಥ ಕಂಡೀಷನ್ಸ್ ಗಳಿದೆಯಲ್ಲ, ಅದ್ರ ವಿರುದ್ಧವಾಗಿ ನಾವಿದ್ದೀವಿ. ಮತ್ತೆ ಈ ಅನ್ನಭಾಗ್ಯ ಯೋಜನೆಯ ಜೊತೆಗೆ ಮೊನ್ನೆ ಈ ಒಂದು 3 ಡೇಸ್ ಬ್ಯಾಕ್ ಒಂದು ಡಿಸಿಷನ್ ತಗೊಂಡಿದ್ದಾರೆ ಸಿದ್ದರಾಮಯ್ಯನವರು. 1,64,000 ಕಾರ್ಡ್ಗಳನ್ನ, BPL ಕಾರ್ಡ್ಗಳನ್ನ ನಾವು ಕ್ಯಾನ್ಸಲ್ ರದ್ದುಗೊಳಿಸ್ತಾ ಇದ್ದೀವಿ ಮಾಡಿದ್ದಾರೆ.
ಮಾಡಿದ್ದಾರೆ ಮಾಡಿದ್ದಾರೆ, ಹೌದು.
ಸೊ ಯಾಕೆ ಮಾಡ್ತಾ ಇದ್ದಾರೆ ಇವರು ಅಂದ್ರೆ ಟ್ಯಾಕ್ಸ್ ಪೇಯರ್ಸ್ ಅಂತ ಹೇಳ್ತಿದ್ದಾರೆ. ಸೊ ಟ್ಯಾಕ್ಸ್ ಪೇಯರ್ಸ್ ಹಣ ಇವ್ರಿಗೆ ಬೇಕು, ಸರ್ಕಾರಕ್ಕೆ ಬೇಕು, ಆದ್ರೆ ಅವ್ರಿಗೆ ಗ್ಯಾರಂಟಿ ಯೋಜನೆಗಳು ಕೊಡಂಗಿಲ್ಲ. ಇದು ಯಾವ ಮಟ್ಟಕ್ಕೆ ನ್ಯಾಯ ಅಂತಕ್ಕಂಥದ್ದು ಯೋಚನೆ ಮಾಡ್ಬೇಕಾಗುತ್ತೆ ಸರ್.
ಖಂಡಿತ ಖಂಡಿತ. ಕಶ್ಯಪ್ ಸರ್, ಆರಂಭದಲ್ಲಿ ಆಸೆ ತೋರಿಸಿದ್ರಿ, ಏನು BPL card ಎಲ್ರಿಗೂ ಈಗ ಎಷ್ಟು 3.5 ಲಕ್ಷ, 13 ಲಕ್ಷ ರದ್ದು ಮಾಡಿದ್ರಿ ಸರ್ ನೀವು. ಮತ್ತು ವಾರ್ಷಿಕವಾಗಿ ಆದಾಯ ಜಾಸ್ತಿ ಇರೋರು ಕಟ್ ಮಾಡ್ತಾ ಇದ್ರಿ. ಅವ್ರು ಭಯದಲ್ಲಿದ್ದಾರೆ. ನನಗೆ ಒಬ್ರು ಕೇಳ್ತಾ ಇದ್ರು, ಸರ್ ನನಗೆ ಗೃಹಲಕ್ಷ್ಮಿ ಹಣ ಬರುತ್ತಾ ಇಲ್ವಾ, BPL card ರದ್ದಾಯ್ತು ಅಂತ ಹೇಳಿ.
ನೋಡಿ, ಇವಾಗ BPL card ರದ್ದಾಗಿರೋದು ಯಾರು ಅಂದರೆ ಇನ್ಕಮ್ ಟ್ಯಾಕ್ಸ್ ಫೈಲ್ ರಿಟರ್ನ್ ಮಾಡ್ತಿರೋರು, ಐಷಾರಾಮಿ ಕಾರ್ ಇಟ್ಕೊಂಡಿರೋರು, ಸಂಬಳ ತಗೋತಿರೋರ್ದು, ಇದು 4 ಎಕರೆ ಮೇಲೆ ಜಮೀನಿರೋರ್ದು BPL card ಕಟ್ಟಾಗಿದೆ.
ಹೌದು, ಜಮೀನು ಜಾಸ್ತಿ.
ಅವರೆಲ್ಲ APL card ಅರ್ಹರು, ಈ ಯೋಜನೆಗೆ ಅರ್ಹರಲ್ಲ.
ಹೌದು.
ಈ ಯೋಜನೆ ಯಾರಿಗೂ ಅರ್ಹರು ಅಂದರೆ ತುಳಿತಕ್ಕೊಳಗಾದವರು, ಆಕ್ಸೆಸ್ ಇಲ್ಲದೆ ಇರೋರು, ಮನೆಯಲ್ಲಿ BPL card ಒಂದೊತ್ತಿಗೆ ಊಟಕ್ಕೆ ಕಷ್ಟಪಡ್ತಿರೋರ್ಗೆ ಈ ಯೋಜನೆ ಅಂಥವ್ರಿಗೆ ಚಾಲನೆ ಮಾಡಿದ್ವಿ. ಆಬ್ವಿಯಸ್ಲಿ ಇವರು ಏನಪ್ಪ ಇದು ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಯಾವಾಗ ನಿಲ್ಸಿದ್ರು ಕೇಳಿ, ಯಾವಾಗ ನಿಲ್ಸಿ?
ಇವರು ಅನೌನ್ಸ್ ಮಾಡಿದಾಗ ಸರ್ ಏನ್ ಹೇಳಿದ್ರು ಸರ್?
ಒಂದು ನಿಮಿಷ ಒಂದು ನಿಮಿಷ ಕೇಳಿ
ಕೇಳ್ತಾರೆ ಪ್ರಶ್ನೆ
ಮಾದೇವಪ್ಪ
ನೋಡಿ.
ಕೇಳ್ತಾರೆ.
ಫ್ರೀ, ಕಾಕಾ ಪಾಟೀಲ್
ಹೌದು,
ಹೌದು ಹೌದು, ನಮ್ಮ ಬದ್ಧತೆ ಇದೆ, ಹೌದು, ನಾವ್ ಯಾರಿಗೂ ನಿಲ್ಸಿಲ್ಲ.
ಫ್ರೀ. ಮಾದೇವಪ್ಪ ಕಾಕಾ ಪಾಟೀಲ್ ಟ್ಯಾಕ್ಸ್ ಪೇಯರ್ ಅಲ್ವಾ ಸರ್? ಅಲ್ಲಲ್ಲ, Mahadevappa Kaka Patil tax
BPL ಅಲ್ಲ, ಒಂದ್
ಅಲ್ಲ ಉತ್ತರ ಕೊಡ್ತಾ ಇದ್ದಾರೆ.
ಅವತ್ತು ಯಾವ ರೀತಿ ಮಾಡಿದ್ರು ಸರ್, ಅದ್ರ ಬಗ್ಗೆನೂ ಮಾತಾಡ್ಬೇಕಾಗತ್ತಲ್ವಾ?
ನಿಮಿಷ ನೋಡಿ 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 ನೋಡಿ, ಕಾಕಾ ಪಾಟೀಲ್ಗೂ ಕೊಟ್ಟಿದೀವಿ, ತಿಮ್ಮಣ್ಣಂಗೂ ಕೊಟ್ಟಿದೀವಿ, ಬೊಮ್ಮಣ್ಣಂಗೂ
ಖಂಡಿತ ಖಂಡಿತ.
ಅದನ್ನ ಹೇಳಿ ಎಲ್ ಕೂತ್ಕೊಂಡಿದ್ರಿ ಕಾಕಾ
ಕೊಟ್ಟಿದೀವಿ. ನಾವು
ಎಸ್.
ಪಾಟೀಲ್ಗೆ ಮಹದೇವಪ್ಪಂಗೆ ಅಂತ.
ಅದಾನಿ ಬರೀ ನೋಡಿ ನೋಡಿ, ಬಿಜೆಪಿ ಅವ್ರ ತರ ಅದಾನಿ ಅಂಬಾನಿ ಎಲ್ಲ ಇಂಪಾರ್ಟೆಂಟು ನಮ್ಗೆ. ತಿಮ್ಮಣ್ಣನು ಇಂಪಾರ್ಟೆಂಟು, ಬೊಮ್ಮಣ್ಣನ ಇಂಪಾರ್ಟೆಂಟು, ರಾಧಕ್ಕನು ಇಂಪಾರ್ಟೆಂಟು, ಸವಿತ್ರಕ್ಕನು ಇಂಪಾರ್ಟೆಂಟು. ಅದು ಕಾಂಗ್ರೆಸ್ ಪಕ್ಷದ ಬದ್ಧತೆ.
ಎಸ್
ಬಿಜೆಪಿ ಅವರಂಗೆ ಅದಾನಿ ಅಂಬಾನಿ ಬಾರದಿಂದ ಓಡೋರಲ್ಲ.
ಅದಾನಿ ಅಂಬಾನಿ ಜಪ ಮಾಡ್ಕೊಂಡು ಅದಾನಿ ಅಂಬಾನಿ ಹತ್ರ ಪೇಮೆಂಟ್
ನಾವು ಓಡೋದಿದ್ದೆ ರಾಧಕ್ಕನಿಗೆ ಫೇವರ್ ಆಗ್ಬೇಕು, ಹನುಮಕ್ಕನ್
ಎಸ್
ಎಷ್ಟು ಜನ ಸಾಲ ತಗೊಂಡಿದ್ದಾರೆ ಗೊತ್ತಿದೆ ಇಡೀ ರಾಜ್ಯ, ಇಡೀ ದೇಶಕ್ಕೆ.
ಫೇವರ್ ಆಗ್ಬೇಕು, ನಮ್ಮ ಭೀಮಣ್ಣನ್ ಫೇವರ್ ಆಗ್ಬೇಕು ಹೊರತು
ಅಲ್ಲ, ಇಡೀ ದೇಶಕ್ಕೆ
ಎಸ್ ಸರ್.
ಅದಾನಿ ಅಂಬಾನಿ ಫೇವರ್ ಆಗೋ ಯೋಜನೆ ನಾವು ಚಾಲನೆ ನೀಡೋಲ್ಲ.
ಅಲ್ಲ, ಇದು ಅಲ್ಲ, ಅದಾನಿ ಅಂಬಾನಿ ಜಪ ಮಾಡ್ತಿದ್ದಾರೆ ಎಲೆಕ್ಷನ್ ಟೈಮ್ ಅಲ್ಲಿ ಅಂತ ಗೊತ್ತಿದೆ ಇಡೀ ದೇಶಕ್ಕೆ.
ನಾವು ರಾಧಕ್ಕೆಗೆ, ಭೀಮಕ್ಕಂಗೆ, ಸೋಮಣ್ಣಂಗೆ ಫೇವರ್ ಆಗೋ ಯೋಜನೆ ಚಾಲನೆ ನೀಡ್ತೀವಿ ಹೊರತು ಅದಾನಿ ಅಂಬಾನಿ ಫೇವರ್ ಆಗೋ ಯೋಜನೆ ನಾವು ಮಾಡೋದಿಲ್ಲ. ಬಿಜೆಪಿ ಅವರ ಡೊಂಗಿತನ ನಿಲ್ಲಿಸ್ಬೇಕು. ಅವ್ರಿಗೆ ಬದ್ಧತೆ ಇದ್ರೆ ಅಲ್ಲಲ್ಲ,
ಗುಂಡಿ ಮುಚ್ಚಿ ಸ್ವಾಮಿ, ನಿಮ್ಮ
Yes
ಬದ್ಧತೆ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ,
ಶಾಸಕರೇ ಬಡ್ಕೊಳ್ತಾ ಇದ್ದಾರೆ,
yes yes yes
ಪ್ರಭು ಅವರೇ, ನಾವು
ಭ್ರಷ್ಟಾಚಾರದಲ್ಲಿ
yes
ವಿಷಯದ ಬಗ್ಗೆ
ನಂಬರ್ 1 ಇದ್ದೀವಿ ಅಂತ
ಅದೇ ಹೇಳ್ತಾರೆ.
ಮಾತಾಡ್ಬೇಕು.
ಅವ್ರ ಶಾಸಕರೇ
ಅಂದ್ರೆ
Yes sir.
ಹೇಳ್ತಾ ಇದ್ದಾರೆ.
ಏನು ಇವಾಗ ಸರ್ವೆ ಬಗ್ಗೆ ಮಾತಾಡ್ತಿದ್ದೀರಾ, ಈ ಸರ್ವೆ
ಒಂದ್ ನಿಮಿಷ ನೋಡಿ ಪ್ರಭು ಅವರೇ.
ಮೋಹನ್ ಕೃಷ್ಣ ಸರ್, ಅಲ್ಲ ಮೋಹನ್ ಕೃಷ್ಣ ಸರ್, ಈಗ ಈ ಪಂಚ ಗ್ಯಾರಂಟಿ ನೋಡೋದಾದ್ರೆ ಈಗ ಆದಾಯಕ್ಕಿಂತ ಖರ್ಚೆ ಜಾಸ್ತಿ ಆಗ್ಬಿಡ್ತಿದ್ಯಾ ಸರ್ಕಾರಕ್ಕೆ ಅನ್ನೋದು?
ಉಪಯೋಗ ಆಗಿದ್ಯಾ ಅನ್ನೋದು ವಿಷಯ. ಅದು ಖಂಡಿತ ಹೌದು. ಈಗ ಅವರು ನಮ್ಮ ಕಾಂಗ್ರೆಸ್ ವಕ್ತಾರರು ಹೇಳಿದ್ರು ನಿಮ್ಗೆ ಇಷ್ಟು ಲೇಔಟ್ ಮಾಡಿದೀವಿ, ಇಷ್ಟು ಬಜೆಟ್ ಅಲ್ಲಿ ಇಟ್ಟಿದೀವಿ ಅಂತ. ಸೊ ಬಹಳಷ್ಟು ನಾನು 30 ವರ್ಷ ಇಂಡಸ್ಟ್ರಿನಲ್ಲಿ ಇದ್ದೀನಿ, ನಾನು ಎಕನಾಮಿಸ್ಟ್ ಆಗಿ. ಬಹಳಷ್ಟು ಸೆಂಟ್ರಲ್ ಬಜೆಟ್ಸ್ ನೋಡ್ತೀವಿ, ಸ್ಟೇಟ್ ಬಜೆಟ್ಸ್ ನೋಡ್ತೀವಿ. ಬಜೆಟ್ ಅನ್ನೋದು ಅದು ಇಂಪ್ಲಿಮೆಂಟೇ ಆಗಲ್ಲ. ನೀವು ಯಾವುದನ್ನೇ ನೋಡಿ, ಇದು ಈ ಗೌರ್ಮೆಂಟ್ ಅಂತ ಹೇಳ್ತಿಲ್ಲ ನಾನು, ಯಾವುದೇ ಗೌರ್ಮೆಂಟ್ ಅಲ್ಲೂ ನೀವೇನಾದ್ರೂ ಎಷ್ಟು ಇಂಪ್ಲಿಮೆಂಟ್ ಆಗಿದೆ ಅಂತ ನೋಡಿದ್ರೆ 20ರಿಂದ 25% ಕೂಡ ಆ ವರ್ಷದಲ್ಲಿ ಇಂಪ್ಲಿಮೆಂಟ್ ಆಗಲ್ಲ. ಓವರ್ಲೇ ಏನ್ ಇಟ್ಟಿರ್ತಾರೆ ಅದು ಇಂಪ್ಲಿಮೆಂಟೇ ಆಗಲ್ಲ ಒಂದು. ಸೊ ಇವೆಲ್ಲ ಮಾತಾಡುವಂತಹ ವಿಷಯಗಳಲ್ಲ. ಆದ್ರೆ ಸರಿಯಾಗಿ ನಾವೇನ್ ಮಾಡ್ಬೇಕು, ಅಂಕಿ ಅಂಶಗಳನ್ನ ಇಟ್ಕೊಂಡು ಮಾತಾಡ್ಬೇಕು. ಈಗ ಒಂದು ಈ ಸರ್ವೆ ಬಗ್ಗೆ ಮಾತಾಡೋದಾದ್ರೆ, ನೀವು ಈ ಸರ್ವೆನಲ್ಲಿ ಏನ್ ಹೇಳ್ತಿದ್ದೀರಿ, ಇದು ಸರ್ಕಾರನೇ ಮಾಡಿಸಿರುವಂತಹ ಸರ್ವೆ ಆದ್ರಿಂದ ನಮ್ಮ ಬಿಜೆಪಿ ವಕ್ತಾರ ಏನ್ ಹೇಳ್ತಾ ಇದ್ದಾರೆ, ಇದು ನಾವು ಒಪ್ಕೊಳಕ್ ಆಗಲ್ಲ ಅಂತ. ಸೊ ಅವರ ಮಾತಲ್ಲಿ ಒಂದು ಸತ್ಯತೆ ಇದೆ. ಯಾಕೆಂದ್ರೆ ಅದು ಒಂದು ಸ್ಯಾಂಪಲ್ ಸೈಜ್ ಕಡಿಮೆ ಇದೆ, ಕೇವಲ ಒಂದು 6,000 ಫಲಾನುಭವಿಗಳನ್ನ ಮಾತ್ರ ಸರ್ವೆ ಮಾಡಿ ಅದನ್ನ ಎಕ್ಸ್ಟ್ರಾಪೊಲೇಟ್ ಮಾಡ್ತಾರೆ. ಅದನ್ನ ಒಂದು ಎಲ್ಲರಿಗೂ ಹೊಂದಿಸೋ ತರಹ ಸ್ಟ್ಯಾಟಿಸ್ಟಿಕಲ್ ಎವಿಡೆನ್ಸ್ ತಗೊಂಡು ಮಾಡುವಂತದ್ದು ಒಂದು. ಇನ್ನೊಂದು, it should be independent ಏಜೆನ್ಸಿಯಿಂದ ಮಾಡಬೇಕು. ಅದರ ಜೊತೆಗೆ ನಮಗೆ ಅನುಕೂಲ ಏನಾಗಿದೆ ಇದ್ರಲ್ಲಿ ಆಗಿಲ್ಲ ಅಂತಲ್ಲ, ಈಗ ಅದನ್ನೇ ನಾವು ಮಾತಾಡ್ತಾ ಇದೀವಿ, ಚರ್ಚೆ ಮಾಡ್ತಾ ಇದೀವಿ. ಏನು ಅನುಕೂಲ ಆಗಿದೆ, ಅನುಕೂಲ ಆಗಿಲ್ಲ ಅಂತಿಲ್ಲ. 7,000 ರೂಪಾಯಿ ಒಂದು ಕುಟುಂಬಕ್ಕೆ ಬಂದ್ರೆ ಖಂಡಿತ ಅದು ಅನುಕೂಲನೇ. ಆದ್ರೆ ಅದಕ್ಕಿಂತ ದೊಡ್ಡ ಅನುಕೂಲ ಏನು ಅಂದ್ರೆ, ಅದುವರೆಗೆ 7,000 ಕೊಡೋದ್ರ ಬದಲು ಆ ಒಂದು ಕುಟುಂಬದಲ್ಲಿ ಒಬ್ಬನಿಗೆ ಕೆಲಸ ಸಿಕ್ಕಿದ್ರೆ ಅವನ ಜೀವನಕ್ಕೆ 15-20 ಸಾವಿರ ರೂಪಾಯಿ ಸಂಪಾದನೆ ಮಾಡುವಂತದ್ದಾದ್ರೆ ಅದು ಸರ್ಕಾರಗಳು ಮಾಡ್ಬೇಕಾಗಿರುವಂತಹ ಕೆಲಸ. ಅದಕ್ಕೆ ಮುಖ್ಯವಾಗಿ ಏನ್ ಬೇಕು, ಅದಕ್ಕೆ ಯೋಜನೆಗಳು ತರಬೇಕು, ಕುಶಲಗಳ ಅವ್ರಿಗೆ ಏನು ಸ್ಕಿಲ್ಸ್ ಬೇಕು ಆ ಕೆಲಸಕ್ಕೆ, ಆ ಎಂಪ್ಲಾಯ್ಮೆಂಟ್ ಇನ್ಕ್ರೀಸ್ ಆಗೋದಕ್ಕೆ, ಅಂಥ ಕೆಲಸಗಳನ್ನ ಆ ಬಜೆಟ್ ಅಲ್ಲಿ ತರೋದಷ್ಟೇ ಅಲ್ಲ, ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು.
ಅಂದ್ರೆ ನಿಮ್ ಪ್ರಕಾರ ನಿರುದ್ಯೋಗ ಹೆಚ್ಚಾಗಿದೆ, ನಿರುದ್ಯೋಗ ಹೆಚ್ಚಾಗಿದೆ, ಆಗುತ್ತೆ.
ಈಗಲೇ ನೋಡಿ, ನಮ್ಗೆ ಇವಾಗ ಶಕ್ತಿ ಯೋಜನೆ ಹೇಳಿದ್ರು ನೀವು, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ. ಶಕ್ತಿ ಯೋಜನೆ ಹೇಳಿದ್ರಿ ನೀವು. ಈಗ ಎಲೆಕ್ಟ್ರಿಸಿಟಿ ಬಿಲ್ ಆಗ್ಲಿ ಇದಾಗ್ಲಿ, ನಾವು ಆಲ್ರೆಡಿ ಟ್ಯಾಕ್ಸ್ ಕಟ್ತಿರೋರ್ಗೆ ನಮ್ದೆಲ್ಲ 30% ಜಾಸ್ತಿ ಆಗಿದೆ ಎಲೆಕ್ಟ್ರಿಸಿಟಿ ಬಿಲ್ಲು. 5,000 ಬರ್ತಾ ಇರೋ ಬಿಲ್ಲು ಇವಾಗ 8,000 ಬರುತ್ತೆ. ಸೊ ನಮಗೇನ್ ಅನ್ಸುತ್ತೆ, ಆಸ್ ಅ ಕಾಮನ್ ಮ್ಯಾನ್ ಆಗಿ ನಮ್ ದುಡ್ಡು ತಗೊಂಡೋಗ್ಬಿಟ್ಟು ಇನ್ಯಾರಿಗೋ ಕೊಡ್ತಾ ಇದಾರೆ, ನಮ್ದು ಇನ್ಕ್ರೀಸ್ ಮಾಡಿದ್ರು. ನಾನು ಹೇಳ್ತಿರೋದು ಅದನ್ನ ಮಾಡ್ತಾ ಇದೆ ಸರ್ಕಾರ ಅಂತಲ್ಲ
ಸಾರಿ, ಅದು ಬಿಜೆಪಿ ಸರ್ಕಾರ ಇನ್ಕ್ರೀಸ್ ಮಾಡ್ಬಿಟ್ಟು ಹೋಗಿತ್ತು. For your kind information sir, BJP ಸರ್ಕಾರ KERC ಅಂತ ಒಂದು ಬಾಡಿ ಇದೆ, which regularise the ಇದು
ಸರ್. ನಾನು ನಿಮ್ ಜೊತೆ ಅಗ್ರಿ ಮಾಡ್ತೀನಿ, ನಾನು
ಬರ್ತೀನಿ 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 ಕಶ್ಯಪ್ ಅವರೇ, ಬರ್ತೀನಿ
KPTCL bills ಅವರು ರೆಗ್ಯುಲೈಸ್ ಮಾಡ್ಬಿಟ್ಟು
ಹೇಳ್ತಾ ಇಲ್ಲ ಸರ್ಕಾರ
ಕಶ್ಯಪ್
ಇಟ್ಬಿಟ್ಟು
ಜಾಸ್ತಿ ಮಾಡ್ತು ಅಂತ ಹೇಳ್ತಾ ಇಲ್ಲ.
ಅವರೇ, ಬರ್ತೀನಿ.
ಹೋಗಿದ್ರು, ನಾವು ಅಪ್ರೂವ್ ಮಾಡಿದೀವಿ.
ಮೋಹನ್ ಕೃಷ್ಣ ಸರ್ ಬರ್ತೀನಿ ಮತ್ತೆ.